ಸಮಸ್ತ ನನ್ನ ಭಾರತ ದೇಶದ ಕರ್ನಾಟಕ ಜನತೆಗೆ ನಿಮ್ಮ ಲಕ್ಷ್ಮೀಕಾಂತ್ ಮಾಡುವ ನಮಸ್ಕಾರಗಳು. ಸಂಸ್ಕಾರದ ಬೆಳಕು ವತಿಯಿಂದ ಸರ್ವರಿಗೂ ಸ್ವಾಗತ ಸುಸ್ವಾಗತ ಬಯಸುತ್ತಾ, ಇವತ್ತಿನ ಮುಂಜಾನೆಯ ಶುಭೋದಯಗಳನ್ನು ಹೇಳುತ್ತಾ, ಇವತ್ತಿನ ವಿಷಯ ಏನಪ್ಪ ಅಂದರೆ, ಇವತ್ತಿನ ಸಂದೇಶ, ನಾವು ಇಂದು ಹನ್ನೊಂದನೆಯ ವರ್ಷದ ವಿಶ್ವ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ಆಚರಿಸುತ್ತಿದ್ದೇವೆ. ಈ ಶುಭ ಸಂದರ್ಭದಲ್ಲಿ ಭಾರತ ದೇಶದ ಕರ್ನಾಟಕ ಜನತೆಗೆ ವಿಶ್ವ ಅಂತಾರಾಷ್ಟ್ರೀಯ ಯೋಗ ದಿನದ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತಾ, ಇವತ್ತು ನಾವು ಯೋಗ ದಿನಾಚರಣೆಯನ್ನು ಆಚರಿಸುತ್ತಿದ್ದೇವೆ. ಜೂನ್ ಇಪ್ಪತ್ತೊಂದು ಪ್ರತಿ ವರ್ಷದಂತೆ ಈ ವರ್ಷವೂ ಯೋಗ ದಿನಾಚರಣೆ ಆಚರಣೆ ಮಾಡುತ್ತಿದ್ದೇವೆ. ಯೋಗದಿಂದ ಆರೋಗ್ಯ ಅನ್ನುವ ನಾಣ್ಣುಡಿಯಂತೆ ಯೋಗ ಮಾಡುವುದರಿಂದ ನಮ್ಮ ಆರೋಗ್ಯದಲ್ಲಿ ಯಾವುದೇ ರೋಗ ರುಜಿನಗಳು ಬರುವುದಿಲ್ಲ. ನಾವು ಯೋಗದಿಂದ ಉತ್ತಮ ಆರೋಗ್ಯ ಪಡೆಯಬಹುದು. ವೈದ್ಯರು ಹೇಳುವಂತೆ ಅವರು ಯೋಗ ಮಾಡುವುದರಿಂದ ನಮ್ಮ ನೋವು, ರೋಗ ರುಜಿನಗಳು ದೂರವಾಗುತ್ತವೆ. ಈ ಯೋಗದಿಂದ ನಾವು ಏನೆಲ್ಲ ನಮ್ಮ ಆರೋಗ್ಯದಲ್ಲಿ ತೊಂದರೆಗಳಿವೆ ಅವೆಲ್ಲ ದೂರ ಮಾಡಿಕೊಳ್ಳಬಹುದು. ಒಂದು ಉದಾಹರಣೆ ಹೇಳಬೇಕೆಂದರೆ, ಒಂದು ಊರಲ್ಲಿ ಒಬ್ಬರು ಎಪ್ಪತ್ತು ವರ್ಷದ ಅಜ್ಜಿ, ಅವರು ಕಾಲು ನೋವಿನಿಂದ ಬಳಲುತ್ತಿದ್ದರು. ಆಗ ಅವರು ಆಸ್ಪತ್ರೆಗೆ ತೋರಿಸಿದರು. ಎಷ್ಟು ತೋರಿಸಿದರೂ ಅವರ ರೋಗ ವಾಸಿಯಾಗಲಿಲ್ಲ. ಕೊನೆಗೆ ಅವರು ಯೋಗಾಸನವನ್ನು ಮಾಡಲು ಪ್ರಾರಂಭಿಸಿದರು. ನಾಲ್ಕು ಕಿಲೋಮೀಟರ್ವರೆಗೆ ನಡೆಯುತ್ತಿದ್ದರು. ಪ್ರತಿದಿನ ಬೆಳಗ್ಗೆ ಎದ್ದು ಯೋಗ ಮಾಡುವುದನ್ನು ಪ್ರಾರಂಭಿಸಿದರು. ಅಂದರೆ ವ್ಯಾಯಾಮ ಮಾಡುತ್ತಾ, ಅವರು ಯೋಗಾಸನ ಮಾಡುತ್ತಾ ಅವರ ಆರೋಗ್ಯದಲ್ಲಿ ಸುಧಾರಣೆಯನ್ನು ಕಂಡರು. ಅವರು ಉತ್ತಮ ಆರೋಗ್ಯವಾಗಿ ಮನೆ ಕೆಲಸ ಮಾಡುತ್ತಾ, ತಮ್ಮ ದಿನನಿತ್ಯದ ಕೆಲಸ ಕಾರ್ಯಗಳು ಮಾಡುತ್ತಾ ಅವರು ಆರೋಗ್ಯವಂತರಾಗಿ ಇದ್ದಾರೆ. ಅದೇ ರೀತಿ ಯೋಗ ದಿನಾಚರಣೆಯ ಶುಭಾಶಯಗಳನ್ನು ಕೋರುತ್ತಾ ಯೋಗ ಗೀತೆಯನ್ನು ಹಾಡಲು ನಿಮ್ಮ ಮುಂದೆ ಬರುತ್ತಿದ್ದಾರೆ ನಮ್ಮ ಸಮಾಜ ಸೇವಕರಾದ ಕಲ್ಯಾಣಿ ತುಕ್ಕಾಣಿ ಸರ್ ಅವರು. ಯೋಗ ಗೀತೆ ಯೊಂದಿಗೆ ಇವತ್ತಿನ ಕಾರ್ಯಕ್ರಮದಲ್ಲಿ ಶುಭಾಶಯಗಳನ್ನು ಕೋರಲು ಬರುತ್ತಿದ್ದಾರೆ. ಅವರ ಯೋಗ ಗೀತೆಯನ್ನು ಎಲ್ಲರೂ ಕೇಳೋಣ, ಆನಂದಿಸೋಣ. ಯಾವ ರೀತಿ ಅವರು ಯೋಗ ಗೀತೆಯನ್ನು ಹಾಡಿದ್ದಾರೆ ಅನ್ನುವುದನ್ನು ಇವತ್ತಿನ ವಿಡಿಯೋದಲ್ಲಿ ನಾವು ನೀವು ಎಲ್ಲರೂ ವೀಕ್ಷಿಸೋಣ ಅಂತ ಹೇಳುತ್ತಾ ಈಗ ಯೋಗ ಗೀತೆಯನ್ನು ನೋಡೋಣ, ಕೇಳೋಣ ಬನ್ನಿ.
ಆತ್ಮೀಯ ವಿಶ್ವದ ಎಲ್ಲ ನಾಗರಿಕ ಬಂಧುಗಳಿಗೆ ವಿಶ್ವ ಯೋಗ ದಿನಾಚರಣೆಯ ತಮಗೆಲ್ಲ ಕೂಡ ಅನಂತನಂತ ಶುಭಾಶಯಗಳು. ಆರೋಗ್ಯವೇ ಭಾಗ್ಯ. ಅದಕ್ಕಾಗಿ ತಾವೆಲ್ಲ ಕೂಡ ಆರೋಗ್ಯವಾಗಿ ಇರಲಿ ಅಂತ ತಮ್ಮಲ್ಲಿ ಹಾರೈಸುತ್ತೇನೆ. ಬೆಳಿಗ್ಗೆ ಬೇಗ ಏಳಬೇಕ್ರಿ, ಯೋಗಾಸನ ಮಾಡಬೇಕ್ರಿ. ಬೆಳಿಗ್ಗೆ ಬೇಗ ಏಳಬೇಕ್ರಿ, ವ್ಯಾಯಾಮ ಮಾಡಬೇಕ್ರಿ. ಆರೋಗ್ಯ ಅಭಿಯಾನ ಮಾಹಿತಿ ಪಡೆದು ಚೆನ್ನಾಗಿ ಬದುಕಬೇಕ್ರಿ. ವೈದ್ಯರ ಸಲಹೆ ಪಡೆದು ನೀವು ಚೆನ್ನಾಗಿ ಬದುಕಬೇಕ್ರಿ. ಬೆಳಿಗ್ಗೆ ಬೇಗ ಏಳಬೇಕ್ರಿ, ಯೋಗಾಸನ ಮಾಡಬೇಕ್ರಿ. ಬೆಳಿಗ್ಗೆ ಬೇಗ ಏಳಬೇಕ್ರಿ, ವ್ಯಾಯಾಮ ಮಾಡಬೇಕ್ರಿ. ಆರೋಗ್ಯ ಅಭಿಯಾನ ಮಾಹಿತಿ ಪಡೆದು ಚೆನ್ನಾಗಿ ಬದುಕಬೇಕ್ರಿ. ವೈದ್ಯರ ಸಲಹೆ ಪಡೆದು ನೀವು ಚೆನ್ನಾಗಿ ಬದುಕಬೇಕ್ರಿ. ಚೆನ್ನಾಗಿ ಕೆಲಸ ಮಾಡ್ಬೇಕ್ರಿ, ಚೆನ್ನಾಗಿ ಊಟ ಮಾಡ್ಬೇಕ್ರಿ. ಚೆನ್ನಾಗಿ ಕೆಲಸ, ಚೆನ್ನಾಗಿ ಊಟ ಮಾಡಿ ಸರಿಯಾಗಿ ಮಲಗಬೇಕ್ರಿ. ಚೆನ್ನಾಗಿ ಊಟ, ಚೆನ್ನಾಗಿ ಕೆಲಸ ಮಾಡಿ ಸರಿಯಾಗಿ ಮಲಗಬೇಕ್ರಿ. ಬೆಳಿಗ್ಗೆ ಬೇಗ ಏಳಬೇಕ್ರಿ, ಯೋಗಾಸನ ಮಾಡಬೇಕ್ರಿ. ಬೆಳಗ್ಗೆ ಬೇಗ ಏಳಬೇಕ್ರಿ, ವ್ಯಾಯಾಮ ಮಾಡಬೇಕ್ರಿ. ಆರೋಗ್ಯ ಅಭಿಯಾನ ಮಾಹಿತಿ ಪಡೆದು ಸರಿಯಾಗಿ ಬದುಕಬೇಕ್ರಿ. ವೈದ್ಯರ ಸಲಹೆ ಪಡೆದು ನೀವು ಚೆನ್ನಾಗಿ ಬದುಕಬೇಕ್ರಿ. ತಮಗೆಲ್ಲ ಕೂಡ ವಿಶ್ವ ಯೋಗ ದಿನಾಚರಣೆಯ ಅನಂತನಂತ ಶುಭಾಶಯಗಳು.
ವಿಶ್ವ ಅಂತಾರಾಷ್ಟ್ರೀಯ ಯೋಗ ದಿನ ಶುಭಾಶಯಗಳನ್ನು ಹಾಡಿನ ಮೂಲಕ ಕೋರಿರುವಂತಹ ಕಲ್ಯಾಣಿ ತುಕಾಣೆ ಸರ್ ಅವರಿಗೂ ನನ್ನ ವತಿಯಿಂದ, ಸಂಸ್ಕಾರದ ಬೆಳಕು ವತಿಯಿಂದ ತುಂಬು ಹೃದಯದ ಧನ್ಯವಾದಗಳು ಹೇಳುತ್ತೇನೆ. ಅದೇ ರೀತಿ ಆದರ್ಶ ಶಿಕ್ಷಕರು, ಸಮಾಜ ಸೇವಕರು, ಶರಣರು, ಶರಣ ಸಾಹಿತ್ಯ ಮತ್ತು ಜನಪದ ಸಾಹಿತ್ಯ ಪರಿಷತ್ ತಾಲೂಕಾ ಅಧ್ಯಕ್ಷರಾದಂತಹ ಅಪ್ಪಾಸಾಬ್ ಬಿ ತೀರ್ಥೆ ಗುರುಗಳಿಗೂ ನನ್ನ ವತಿಯಿಂದ, ಸಂಸ್ಕಾರದ ಬೆಳಕು ವತಿಯಿಂದ ವಿಶ್ವ ಅಂತಾರಾಷ್ಟ್ರೀಯ ಯೋಗ ದಿನದ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತೇನೆ. ಅದೇ ರೀತಿ ಕರ್ನಾಟಕ ರಾಜ್ಯ ಗೃಹ ರಕ್ಷಕ ದಳದವರಿಗೂ ನನ್ನ ವತಿಯಿಂದ ಆಳಂದ್ ತಾಲೂಕಾ ಗೃಹ ರಕ್ಷಕ ದಳ ಆಳಂದ್ ಘಟಕದ ವತಿಯಿಂದ ವಿಶ್ವ ಅಂತಾರಾಷ್ಟ್ರೀಯ ಯೋಗ ದಿನದ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತೇನೆ. ಅದೇ ರೀತಿ ನನ್ನ ಕಾರ್ಯಕ್ರಮವನ್ನು ವೀಕ್ಷಿಸುತ್ತಿರುವ ಸಮಸ್ತ ಭಾರತ ದೇಶದ ಕರ್ನಾಟಕ ಜನತೆಗೂ ನನ್ನ ವತಿಯಿಂದ, ಸಂಸ್ಕಾರದ ಬೆಳಕು ವತಿಯಿಂದ ವಿಶ್ವ ಅಂತಾರಾಷ್ಟ್ರೀಯ ಯೋಗ ದಿನದ ಶುಭಾಶಯಗಳನ್ನು ಕೋರುತ್ತಾ, ಇವತ್ತು ನಾವು ಯೋಗ ಗೀತೆ ಯೊಂದಿಗೆ ಇವತ್ತಿನ ವಿಷಯದಲ್ಲಿ ಕಲ್ಯಾಣಿ ತುಕ್ಕಾಣಿ ಸರ್ ಅವರು ಅದ್ಭುತವಾಗಿ ಹಾಡಿನೊಂದಿಗೆ ಸಮಸ್ತ ಕರ್ನಾಟಕ ಜನತೆಗೆ ಶುಭಾಶಯಗಳನ್ನು ಕೋರಿದ್ದಾರೆ. ಅವರಿಗೆ ಮತ್ತೊಮ್ಮೆ ಮಗದೊಮ್ಮೆ ಶುಭಾಶಯಗಳನ್ನು ಕೋರುತ್ತಾ ಇವತ್ತಿನ ವಿಷಯಕ್ಕೆ ಇಲ್ಲಿಗೆ ವಿರಾಮ ಕೊಡುತ್ತೇನೆ. ಶರಣು ಶರಣಾರ್ಥಿಗಳೊಂದಿಗೆ ಧನ್ಯವಾದಗಳು ಅರ್ಪಿಸುತ್ತೇನೆ.
ಯೋಗದಿಂದ ರೋಗ ದೂರ, ಸಾರ್ಥಕದ ಬದುಕಿದೆ.